Hi, hello, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB News Kannada. ನಾನು ನಿಮ್ಮ ರಘುವೀರ್. ಆರೋಗ್ಯವೇ ಭಾಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಭಾನುವಾರ ಬಂತಂದ್ರೆ ಸಾಕು, ಮಾಂಸಾಹಾರಿಗಳು ಏನನ್ನ ತಿನ್ಬೇಕೆಂದು ಕಾತುರದಿಂದ ಕಾಯ್ತಾರೆ. ಅದರ ಭಾಗವಾಗಿ ಅವರು ಕೋಳಿ, ಮಟನ್, ಮೀನು ಮತ್ತು ಸೀಗಡಿಗಳನ್ನ ಮನೆಗೆ ತಂದು ತಿಂತಾರೆ. ಅಥವಾ ಅವರು ಅವುಗಳನ್ನ ಹೊರಗಡೆ ಹೋಟೆಲ್ಗಳಲ್ಲಿ ಹೋಗಿ ರುಚಿಯಿಂದ ತಿಂದು ಮನೆಗೆ ಬರ್ತಾರೆ. ಅದರಲ್ಲೂ ಮಾಂಸಾಹಾರಿ ತಿನ್ನೋದ್ರಲ್ಲಿ ಕೋಳಿ ಪ್ರಿಯರು ಜಾಸ್ತಿ. ಅವರು ಕೋಳಿಯೊಂದಿಗೆ ಹಲವು ವಿಧಗಳನ್ನ ತಯಾರಿಸಿ ತಿಂತಾರೆ. ಅನೇಕ ಕೋಳಿ ತಿನ್ನುವವರು ನಾಟಿ ಕೋಳಿಗೆ ಆದ್ಯತೆಯನ್ನ ನೀಡ್ತಾರೆ. ಅದರಲ್ಲೂ ಗ್ರಾಮೀಣ ಪ್ರದೇಶಗಳಲ್ಲಿ ನೈಸರ್ಗಿಕವಾಗಿ ಬೆಳೆದ ನಾಟಿ ಕೋಳಿಗಳು ಲಭ್ಯವಿರುತ್ತವೆ. ಇನ್ನು ಪಟ್ಟಣಗಳು ಮತ್ತು ನಗರಗಳಲ್ಲಿ ಜಮೀನುಗಳಲ್ಲಿ ಬೆಳೆದ ನಾಟಿ ಕೋಳಿಗಳನ್ನ ಮಾರಾಟ ಮಾಡಲಾಗುತ್ತದೆ. ನಾವು ನಾಟಿ ಕೋಳಿಗಳನ್ನ ಅಥವಾ ಬಾಯ್ಲರ್ ಕೋಳಿಗಳನ್ನ ತಿನ್ಬೇಕೆ? ಇವುಗಳಲ್ಲಿ ಯಾವುದು ಹೆಚ್ಚು ಪೋಷಕಾಂಶಗಳನ್ನ ಹೊಂದಿರುತ್ತದೆ? ಅದು ನಮಗೆ ಹೆಚ್ಚಿನ ಆರೋಗ್ಯ ಪ್ರಯೋಜನಗಳನ್ನ ನೀಡುತ್ತದೆ ಎಂದು ಅನೇಕ ಜನರು ಆಶ್ಚರ್ಯಪಡುತ್ತಾರೆ. ಇದೆಲ್ಲದಕ್ಕೆ ಉತ್ತರ ಪೌಷ್ಟಿಕ ತಜ್ಞರ ಹತ್ತಿರವಿರುತ್ತದೆ. ಹಾಗಿದ್ರೆ ನಾಟಿ ಕೋಳಿ ಹಾಗೂ ಬಾಯ್ಲರ್ ಕೋಳಿ ವ್ಯತ್ಯಾಸಗಳು ಏನಿವೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ನಾಟಿ ಕೋಳಿಗಳು ನೈಸರ್ಗಿಕವಾಗಿ ಬೆಳೆಯುತ್ತವೆ, ಆದರೆ ಅವು ತಮ್ಮದೇ ಆದ ಆಹಾರವನ್ನ ಕಂಡುಕೊಳ್ಳುತ್ತವೆ. ಅವು ಬೆಳೆಯಲು ಸಣ್ಣ ಕೀಟಗಳು, ಬೀಜಗಳು, ಧಾನ್ಯಗಳು, ಹುಲ್ಲು ಇತ್ಯಾದಿಗಳನ್ನ ತಿನ್ನುತ್ತವೆ. ಇನ್ನು ಬಾಯ್ಲರ್ ಕೋಳಿಗಳ ವಿಷಯದಲ್ಲಿ ಸಾಕಣೆದಾರರು ಅವುಗಳನ್ನ ಬೇಗನೆ ಮಾರಾಟ ಮಾಡಬೇಕಾಗುತ್ತದೆ. ಆದ್ದರಿಂದ ಅವುಗಳಿಗೆ ವೇಗವಾಗಿ ಬೆಳೆಯಲು ವಿಶೇಷ ಆಹಾರವನ್ನ ನೀಡಲಾಗುತ್ತದೆ. ನಾಟಿ ಕೋಳಿಗಳು ಸಂಪೂರ್ಣವಾಗಿ ಬೆಳೆಯಲು ಕನಿಷ್ಠ 4ರಿಂದ 6 ತಿಂಗಳುಗಳನ್ನ ತೆಗೆದುಕೊಳ್ಳುತ್ತದೆ. ಆದರೆ ಬಾಯ್ಲರ್ ಕೋಳಿಗಳು 5ರಿಂದ 9 ವಾರಗಳಲ್ಲಿ, ಅಂದ್ರೆ ಸರಿಸುಮಾರು 2 ತಿಂಗಳಲ್ಲಿ ಬೆಳೆಯುತ್ತವೆ. ನೈಸರ್ಗಿಕ ಕೋಳಿಗಳು ನೈಸರ್ಗಿಕವಾಗಿ ಬೆಳೆಯುವುದರಿಂದ ಅವುಗಳ ಮಾಂಸವು ಅನೇಕ ಪೋಷಕಾಂಶಗಳನ್ನು ಹೊಂದಿರುತ್ತದೆ. ಅಲ್ಲದೆ ನೈಸರ್ಗಿಕ ಕೋಳಿಗಳ ಮಾಂಸವು ರುಚಿಕರವಾಗಿರುತ್ತದೆ. ಬಾಯ್ಲರ್ ಕೋಳಿ ಮಾಂಸದಲ್ಲಿ ಪೋಷಕಾಂಶಗಳ ಶೇಕಡಾವಾರು ಪ್ರಮಾಣ ಗಮನಕ್ಕೆ ಯೋಗ್ಯವಾಗಿ ಕಡಿಮೆಯಾಗಿರುತ್ತದೆ. ಕೊಬ್ಬು ಕೂಡ ಹೆಚ್ಚಾಗಿರುತ್ತದೆ. ಇದಲ್ಲದೆ ಈ ಮಾಂಸವು ಅಷ್ಟೇನೂ ಹೇಳಿಕೊಳ್ಳುವಷ್ಟು ರುಚಿಕರವಾಗಿರುವುದಿಲ್ಲ. ನಾಟಿ ಕೋಳಿಗಳು ಹೆಚ್ಚು ಸ್ನಾಯುಗಳು ಅಂದ್ರೆ ಜೀವಕೋಶಗಳು ಅಥವಾ ನಾರುಗಳಿಂದ ಕೂಡಿದ ಅಂಗಾಂಶ ಮತ್ತು ಕಡಿಮೆ ಕೊಬ್ಬನ್ನ ಹೊಂದಿದ್ರೆ, ಬಾಯ್ಲರ್ ಕೋಳಿಗಳು ಕಡಿಮೆ ಸ್ನಾಯುಗಳು ಮತ್ತು ಹೆಚ್ಚು ಕೊಬ್ಬನ್ನ ಹೊಂದಿರುತ್ತವೆ. ಇಷ್ಟೆಲ್ಲ ಕೇಳಿದ್ಮೇಲೆ ನಿಮ್ಗೆ ಗೊಂದಲ ಆಗ್ತಿರ್ಬೋದಲ್ವಾ? ನಾಟಿ ಕೋಳಿ ತಿನ್ಬೇಕಾ ಇಲ್ಲ ಬಾಯ್ಲರ್ ಕೋಳಿ ತಿನ್ಬೇಕಾ ಅನ್ನೋ ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಮೂಡಿರುತ್ತದೆ ಅಲ್ವಾ? ಹಾಗಿದ್ರೆ ಬನ್ನಿ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ನಾಟಿ ಕೋಳಿ ಮಾಂಸದ ಬೆಲೆ ಹೆಚ್ಚು, ಆದ್ರೆ ಬಾಯ್ಲರ್ ಕೋಳಿಗಳು ಕಡಿಮೆ ಬೆಲೆಗೆ ಲಭ್ಯವಿದೆ. ನಾಟಿ ಕೋಳಿಗಳನ್ನ ಬೆಳೆಸಲು ಪ್ರತಿಜೀವಕಗಳು ಮತ್ತು ಔಷಧಿಗಳನ್ನ ಸಾಮಾನ್ಯವಾಗಿ ಬಳಸಲಾಗುವುದಿಲ್ಲ. ಆದ್ರೆ ಬಾಯ್ಲರ್ ಕೋಳಿಗಳಿಗೆ ಬೆಳೆಯಲು ಖಂಡಿತವಾಗಿಯೂ ಔಷಧಿಗಳನ್ನ ನೀಡಲಾಗುತ್ತದೆ. ಅವುಗಳ ಕಾರಣದಿಂದಾಗಿ ಅವು ಬೇಗನೆ ಬೆಳೆಯುತ್ತವೆ. ಆದ್ದರಿಂದ ನೀವು ಅದನ್ನ ಹೇಗೆ ನೋಡಿದರೂ ನಾಟಿ ಕೋಳಿಗಳು ನಮಗೆ ಹೆಚ್ಚಿನ ಪೋಷಕಾಂಶಗಳನ್ನ ಮತ್ತು ಹೆಚ್ಚಿನ ಆರೋಗ್ಯ ಪ್ರಯೋಜನಗಳನ್ನ ಒದಗಿಸುತ್ತದೆ ಎಂದು ಹೇಳಬಹುದು.
ಆದ್ದರಿಂದ ಬಾಯ್ಲರ್ ಕೋಳಿಗಳಿಂತ ದೇಶೀಯ ಕೋಳಿಗಳನ್ನ ಅಂದ್ರೆ ನಾಟಿ ಕೋಳಿಗಳನ್ನ ತಿನ್ನುವುದು ಉತ್ತಮ ಎಂದು ಪೌಷ್ಟಿಕಾಂಶ ತಜ್ಞರು ಹೇಳ್ತಾರೆ. ನಾಟಿ ಕೋಳಿಗಳಲ್ಲಿ ಸತುವು ಸಮೃದ್ಧವಾಗಿದೆ, ಅಂದ್ರೆ ರಾಸಾಯನಿಕ ಅಂಶ ಹೆಚ್ಚಾಗಿರುತ್ತದೆ. ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಜೊತೆಗೆ ಇದು ಬಿಳಿ ರಕ್ತ ಕಣಗಳ ಸಂಖ್ಯೆಯನ್ನು ಕೂಡ ಹೆಚ್ಚಿಸುತ್ತದೆ. ಇದು ಋತುಮಾನದ ಕಾಯಿಲೆಗಳನ್ನ ನಿಯಂತ್ರಣದಲ್ಲಿಡಲು ಸಹಾಯ ಮಾಡುತ್ತದೆ. ವಿಶೇಷವಾಗಿ ಕೆಮ್ಮು ಮತ್ತು ಶೀತಗಳು ಕಡಿಮೆಯಾಗುತ್ತವೆ. ಅಲ್ಲದೆ ನಾಟಿ ಕೋಳಿ ಮಾಂಸವು ರಕ್ತವನ್ನ ಹೆಚ್ಚಿಸಲು ಸಹಾಯ ಮಾಡುತ್ತದೆ, ಜೊತೆಗೆ ರಕ್ತಹೀನತೆಯನ್ನ ಕಡಿಮೆ ಮಾಡುತ್ತದೆ. ಹಾಗಿದ್ರೆ ಬನ್ನಿ, ನಾಟಿ ಕೋಳಿಯಲ್ಲಿ ಯಾವ ಯಾವ ಪೋಷಕಾಂಶ ಹೊಂದಿರುತ್ತದೆ ಎಂದು ನೋಡೋಣ. ನಾಟಿ ಕೋಳಿ ಮಾಂಸವು ಅನೇಕ ರೀತಿಯ ಬಿ ಜೀವಸತ್ವಗಳನ್ನ ಹೊಂದಿರುತ್ತದೆ. ವಿಶೇಷವಾಗಿ ವಿಟಮಿನ್ B12 ನಮ್ಮಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇರುವುದು. ಇದು ನರಮಂಡಲವನ್ನ ಆರೋಗ್ಯಕರವಾಗಿರಿಸುತ್ತದೆ. ಇದು ನರಗಳ ಸಮಸ್ಯೆಗಳು, ಕುತ್ತಿಗೆ ಮತ್ತು ಭುಜದ ನೋವನ್ನ ಕಡಿಮೆ ಮಾಡುತ್ತದೆ ಹಾಗೂ ದೇಹದಲ್ಲಿ ಶಕ್ತಿಯ ಮಟ್ಟವನ್ನ ಹೆಚ್ಚಿಸುತ್ತದೆ ಮತ್ತು ಚಯಾಪಚಯವನ್ನ ಸುಧಾರಿಸುತ್ತದೆ. ಅನೇಕ ಜನರಿಗೆ ವಿಟಮಿನ್ B12 ಕೊರತೆ ಇದೆ. ಅಂತಹ ಜನರು ದೇಶೀಯ ಕೋಳಿ ಮಾಂಸವನ್ನ ಸೇವಿಸಿದರೆ ಹೆಚ್ಚಿನ ಪ್ರಯೋಜನವನ್ನ ಪಡೆಯುತ್ತಾರೆ. ಇದಾಗಿತ್ತು ಇವತ್ತಿನ ಆರೋಗ್ಯವೇ ಭಾಗ್ಯ. ಮುಂದಿನ ಹೆಲ್ತ್ ಟಿಪ್ಸ್ಗಾಗಿ ನೋಡ್ತಾ ಇರಿ BB News Kannada.